ಗೆದ್ದ ನಂತರ ನಾಯಕ rajat Patidar ಹೇಳಿದ್ದೇನು, ವಿರಾಟ್ ಬಗ್ಗೆ ಮಾತಾಡಿದ್ದಾರೆ. I P L two thousand twenty ಫೈವ್ನ ಪ್ರಮುಖ ಪಂದ್ಯ ಮುಕ್ತಾಯವಾಗಿದೆ. ಆರ್ ಸಿ ಬಿ ತಂಡ ಏಳು ವಿಕೆಟ್ಗಳಿಂದ ಗೆದ್ದು ಬೀಗಿದೆ. ಸುನಿಲ್ ನರೇನ್ ಇದು ಔಟಾ ನಾಟ್ ಔಟಾ ನೀವೇ ಕಮೆಂಟ್ ಮಾಡಿ. ಆರ್ ಸಿ ಬಿ ತಂಡ ಮೊದಲು ಬೌಲಿಂಗ್ ಮಾಡಿ ಸೂಪರ್ ಆದಂಥ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಆರ್ ಸಿ ಬಿ ಏಳು ವಿಕೆಟಿಂದ ಗೆಲ್ಲುತ್ತೆ. ರಜತ್ ಕೂಡ ಚೆನ್ನಾಗಿ ಆಡ್ತಾರೆ. rajat Patidar ಹೇಳಿದ್ದೇನಪ್ಪ ಅಂದರೆ, ಆರ್ ಸಿ ಬಿ ತಂಡ ಬಲಿಷ್ಠವಾಗಿದೆ. ಆಸ್ ಎ ನ್ಯೂ ಕ್ಯಾಪ್ಟನ್ ಆಗಿ ನನಗೆ ಕಲಿಯೋದಕ್ಕೆ ಸಖತ್ತಾಗಿದೆ. ವಿರಾಟ್ ಕೊಹ್ಲಿ ಆಗಿರ್ಬೋದು, ಸಾಲ್ಟ್ ಎಲ್ಲರೂ ಕೂಡ ಒಳ್ಳೆ ಪ್ರೊಫೆಷನಲ್ ಕ್ರಿಕೆಟರ್ಸ್. ಅವರು ನಮ್ಮ ತಂಡವನ್ನು ಲೀಡ್ ಮಾಡ್ತಾರೆ ಬ್ಯಾಟಿಂಗಲ್ಲಿ. ಬೌಲಿಂಗಲ್ಲಿ ಹೇಜಲ್ವುಡ್ ಚೆನ್ನಾಗಿ ಆಡ್ತಾರೆ. ಭುವನೇಶ್ವರ್ ಕುಮಾರ್ ನೆಕ್ಸ್ಟ್ ಮ್ಯಾಚ್ ಆಡ್ತಾರೆ. ಆರ್ ಸಿ ಬಿ ತಂಡ ಗೆಲುವಿಗೆ ಕಾರಣ ವಿರಾಟ್ ಅಣ್ಣ. ಅವ್ರ ಕಡೆಯಿಂದ ಸಲಹೆ ತುಂಬ ತೊಗೊಂಡಿದ್ದೀನಿ. ಅವರು ಫಸ್ಟಿಂದ ಲಾಸ್ಟ್ವರೆಗೂ ಆಡಿದ್ರೆ ಸಾಕು, ಆರ್ ಸಿ ಬಿ ತಂಡ ಗೆಲ್ಲುತ್ತೆ ಅಂತ ಹೇಳಿದ್ದಾರೆ. ಕೃಣಾಲ್ ಪಾಂಡ್ಯ ಬೌಲಿಂಗು ಕೂಡ ಸೂಪರಾಗಿ ಮಾಡಿದ್ರು. ಅವರಿಂದ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಗೆದ್ದಿದ್ದೀವಿ ಅಂತ rajat Patidar ಮೆನ್ಷನು ಕೂಡ ಮಾಡಿದ್ದಾರೆ. I P ಎಲ್ನ ಪ್ರಮುಖ ಪಂದ್ಯ ಫಸ್ಟ್ ಮ್ಯಾಚ್ ಮುಕ್ತಾಯವಾಗಿದೆ. ಆರ್ ಸಿ ಬಿ ತಂಡ ಗೆದ್ದು ಬೀಗಿದೆ. ಇದಕ್ಕೆ ಪ್ರಮುಖ ಕಾರಣ ಆರ್ ಸಿ ಬಿ ತಂಡದ ಬೌಲಿಂಗು, ಬ್ಯಾಟಿಂಗು. ಡೀಸೆಂಟಾಗಿ ಬೌಲಿಂಗ್ ಮಾಡಿದ್ರು ಅಂತ ಹೇಳೋದಿಲ್ಲ, ಚೆನ್ನಾಗೇ ಬೌಲಿಂಗ್ ಮಾಡಿದ್ರು. ಸ್ಟಾರ್ಟಿಂಗಲ್ಲಿ ಓಡಿಸ್ಕೊಂಡ್ರು, ಅದಾದಮೇಲೆ ಕಮ್ಬ್ಯಾಕು ತುಂಬ ಇಂಪಾರ್ಟೆಂಟ್ ಆಗಿತ್ತು ಗುರು. ಆರ್ ಸಿ ಬಿ ಮುಂದಿನ ಪಂದ್ಯಕ್ಕೆ ಈಗಿಂದನೇ ಪ್ರಿಪ್ರೇಷನ್ಸ್ನ ಮಾಡ್ಕೊಬೇಕಾಗುತ್ತೆ. ಮುಂದಿನ ಎದುರಾಳಿ ಬದ್ಧ ವೈರಿ ಸಿ ಎಸ್ ಕೆ ತಂಡ. R C B K K R ವಿರುದ್ಧ ಗೆದ್ದ ನಂತರ ಆರ್ ಸಿ ಬಿ ತಂಡಕ್ಕೆ ಸಖತ್ತಾದಂಥ ಎಕ್ಸ್ಪೀರಿಯನ್ಸ್ ಆಗಿದೆ.